ಹಾಯ್ ಹಲೋ, ನಮ್ಮ ಮಕ್ಕಳು ಓದ್ತಾ ಇಲ್ಲ, ನಮ್ಮ ಮಕ್ಕಳು ಬರೀತಾ ಇಲ್ಲ, ನಮ್ಮ ಮಕ್ಕಳು ಓದುವುದರಲ್ಲಿ ಆಸಕ್ತಿ ಕಡಿಮೆ, ನಮ್ಮ ಮಕ್ಕಳು ಶಾಲೆಯಿಂದ ಬಂದ ತಕ್ಷಣ ಯಾವ ಹೋಮ್ವರ್ಕು ಮಾಡುವುದಿಲ್ಲ ಅಂತ ಕೆಲವು ಪೋಷಕರು ಹೇಳ್ತಾ ಇರ್ತಾರೆ. ನಾವು ನೋಡಿದ್ದೇವೆ. ಮಕ್ಕಳಿಗೆ ಒತ್ತಡದ ಓದು ಓದು ಅಲ್ಲ, ಒತ್ತಡದ ಓದು ಬೇಡ ಅಂತ ಕೆಲವು ಮನಃಶಾಸ್ತ್ರಜ್ಞರು ತಮ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ. ಇದನ್ನು ಒತ್ತಡದ ಓದು ಓದು ಅಲ್ಲ ಅಂತ ಹೇಳಿದ್ದಾರೆ. ಇದನ್ನು ನಾನು ಹೇಳ್ತಾ ಇಲ್ಲ, ಕೆಲವು ಮನಃಶಾಸ್ತ್ರಜ್ಞರು ಅವರ ಪುಸ್ತಕವನ್ನು ಓದುತ್ತಾ ಇರುವಂಥ ಸಂದರ್ಭದಲ್ಲಿ ಕೆಲವೊಂದು ಆರ್ಟಿಕಲನ್ನು ನಾನು ಸಂಗ್ರಹಿಸಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನಮ್ಮ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ ಅಂದರೆ ಅದಕ್ಕೆ ನಮ್ಮ ವರ್ತನೆಯೂ ಸಹ ಕಾರಣವಂತೆ. ಅದನ್ನು ನಾವು ಒಪ್ಪಿಕೊಳ್ಳಲೇಬೇಕಂತೆ. ಒತ್ತಡದ ಓದು ಓದು ಅಲ್ಲ ಅಂತ ಅವರು ಹೇಳ್ತಾರೆ. ಮನುಷ್ಯರ ಮನಸ್ಸು ಮತ್ತು ಸ್ವಭಾವಗಳು, ಒಬ್ಬರ ಮನಸ್ಥಿತಿ ಹೇಗಿರುತ್ತದೆ, ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಎಂಬುದು ಕೂಡ ಬಹಳ ಮುಖ್ಯವಾಗಿರುತ್ತದೆ. ನಮ್ಮ ಮಕ್ಕಳು ಓದುವುದರಲ್ಲಿ ಹಿಂದೆ ಬಿದ್ದುಬಿಟ್ಟಿದ್ದಾರೆ, ಅವರನ್ನು ಹೇಗೆ ಮಾಡುವುದು, ಯಾವ ರೀತಿ ನೋಡ್ಕೊಳ್ಬೇಕು, ನಮ್ಗೆ ಅರ್ಥ ಆಗ್ತಾ ಇಲ್ಲ ಅಂತ ಸಾಕಷ್ಟು ಪೋಷಕರು ಇದನ್ನು ಹೇಳ್ತಾ ಇರ್ತಾರೆ. ಆದರೆ ಮನಃಶಾಸ್ತ್ರಜ್ಞರ ಪ್ರಕಾರ ಒತ್ತಡ ಅಂದರೆ ಯಾವುದು, ಹಾಗಿದ್ರೆ ನಾವು ಯಾವ ರೀತಿಯಾಗಿ ಒತ್ತಡವನ್ನು ಹಾಕ್ತಾ ಇದ್ದೀವಿ ಮಕ್ಕಳಿಗೆ ಅನ್ನೋದನ್ನು ಕೆಲವು ಅಂಶಗಳನ್ನು, ಕೆಲವು ಪಾಯಿಂಟ್ಗಳನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಶಾಲೆಯಿಂದ ಮನೆಗೆ ಬಂದ ತಕ್ಷಣ ಪುಸ್ತಕ ಹಿಡಿದು ಓದು ಎನ್ನುವುದು ಒಂದು ಒತ್ತಡ. ಇನ್ನು ಎರಡನೆಯದು, ಕಣ್ಣಿಗೆ ಕಂಡ ತಕ್ಷಣ ಏಕೆ ಓದುತ್ತಿಲ್ಲ ಎನ್ನುವುದು ಕೂಡ ಒತ್ತಡ. ಮಕ್ಕಳು ಕಂಡ ತಕ್ಷಣ ಎಲ್ಲೆಲ್ಲಿ ಕಾಣ್ತಾರಲ್ಲ, ಯಾಕೆ ಓದ್ತಾ ಇಲ್ಲ, ಯಾಕೆ ಬರೀತಾ ಇಲ್ಲ ಅಂತ ಕೇಳ್ತೀವಲ್ಲ, ಅದು ಕೂಡ ಒಂದು ಒತ್ತಡ. ಕೋಣೆಯಲ್ಲಿ ಕೂಡಿ ಹಾಕಿ ಇಷ್ಟು ಓದದಿದ್ದರೆ ನಿನಗೆ ನಾನು ಏನನ್ನೂ ಕೊಡಿಸಲ್ಲ, ಏನನ್ನೂ ಮಾಡೋದಿಲ್ಲ ಅಂತ ನಾವು ಹೇಳ್ತೀವಲ್ಲ, ಅದು ಕೂಡ ಒತ್ತಡ. ಕಳೆದ ಸಲಕ್ಕಿಂತ ಈ ಸಲ ಯಾಕೆ ಇಷ್ಟು ಕಡಿಮೆ ಅಂಕ ತಗೊಂಡೆ, ಒಂದೊಂದು ಸಲ ನೀನೇನಾದರೂ ಹೀಗೆ ಮಾಡಿದರೆ ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತೀವಲ್ಲ, ಅದು ಕೂಡ ಒತ್ತಡ. ಹೀಗೆ ನಾವು ಮಕ್ಕಳ ಮೇಲೆ ಒಂದಲ್ಲ ಒಂದು ರೀತಿಯ ಒತ್ತಡವನ್ನು ಹಾಕ್ತಾನೆ ಇರ್ತೀವಿ ಅಲ್ವಾ? ಆದರೆ ಆ ಒತ್ತಡದಿಂದ ಆಗುವಂಥ ಪ್ರಯೋಜನಗಳು ಏನು? ಮಗುವಿನ ಮನಸ್ಥಿತಿ ಯಾವ ರೀತಿಯಾಗಿ ಇರುತ್ತದೆ, ಮಗುವಿಗೆ ಯಾವ ರೀತಿಯಾಗಿ ಒತ್ತಡ ಬೀರುತ್ತದೆ, ಇದೆಲ್ಲವನ್ನು ನಾವು ಮೊದಲು ತಿಳಿದುಕೊಳ್ಬೇಕಾಗುತ್ತದೆ. ಹಂಗಂತ ನೀವು ನನಗೆ ಕೇಳ್ಬೋದು, ಮೇಡಮ್ ನೀವೇನು ಒತ್ತಡ ಮಾಡಲ್ವಾ? ಹಾಗಿದ್ರೆ ಮಕ್ಕಳಿಗೆ ಒತ್ತಡ ಮಾಡದಿದ್ರೆ ಮಕ್ಕಳ ಮುಂದಿನ ಭವಿಷ್ಯ ಹೇಗೆ? ಅವರು ಒಳ್ಳೆಯ ಅಂಕವನ್ನು ತಗೊಳ್ಳೋದು ಬೇಡವಾ, ಒಳ್ಳೆಯ ಜಾಬ್ ಮಾಡೋದು ಬೇಡ ಅಂತ ನೀವು ನನಗೆ ಕೇಳ್ಬೋದು.
ಹಾಗಲ್ಲ, ಅವ್ರು ಹೇಳೋದೇನೆಂದರೆ ಮಗುವಿಗೆ ಒತ್ತಡ ಬೇಡ, ಮಗುವಿಗೆ ಕಲಿಕೆ ಅನ್ನುವುದು ಆನಂದದಾಯಕವಾಗಿರಬೇಕು. ಏಕೆಂದರೆ ಇದನ್ನೇ NCF ಮತ್ತು NEP ಕೂಡ ಹೇಳುತ್ತದೆ, ಆನಂದದಾಯಕ ಕಲಿಕೆ ಇರಬೇಕು ಅಂತ. ಹಾಗಾಗಿ ಅವರಲ್ಲಿ ಹೇಳಿದ್ದನ್ನು ಹೇಳ್ತಾ ಇದ್ದೀನಿ. ಇನ್ನೊಂದೇನೆಂದರೆ, ಕೆಲವರು ಮಕ್ಕಳಿಗೆ ಓದಲೇಬೇಕಂತ ಒತ್ತಡ ಹಾಕ್ತಾರೆ. ಹೇಗೆ? ಅವರಿಗೆ ತಿಳಿಯೋದೋ ಅಥವಾ ತಿಳಿದಿದೆಯೋ ಗೊತ್ತಿಲ್ಲ, ನೀನು ಇದನ್ನು ಓದಲೇಬೇಕು. ಕೆಲವು ಮಕ್ಕಳುಗಳು SSLC ಅಥವಾ PUCಯಲ್ಲಿ ಒಳ್ಳೆಯ ಅಂಕವನ್ನೇ ತೆಗೆದುಕೊಂಡಿರ್ತಾರೆ. 100ಕ್ಕೆ 95, 96, 97, 98 ಅಂದರೆ ಅದು ಕಡಿಮೆ ಅಂಕ ಅಲ್ಲ, ಒಳ್ಳೆಯ ಅಂಕ. ಆದರೂ ಕೂಡ ಅವ್ರು ಹೇಳ್ತಾರೆ, ಸ್ವಲ್ಪ ಕಡಿಮೆ ಮಾಡಿಬಿಟ್ಟ, ನಮ್ಮ ನಿರೀಕ್ಷೆ ಇನ್ನೂ ಜಾಸ್ತಿ ಇತ್ತು, 100ಕ್ಕೆ 100 ಅಂತ ನಾವು ಅಂದ್ಕೊಂಡಿದ್ದೀವಿ, ಕಡಿಮೆ ಬಂದ್ಬಿಡ್ತು ಅಂತ ಹೇಳ್ತಾರೆ. ನಾವು ಇದನ್ನು ಕೇಳಿದ್ದೀವಿ ಅಲ್ವಾ? ಹಾಗೆ ಇನ್ನು ಕೆಲವರು, ನಾವಂತೂ ಓದಲಿಲ್ಲ, ನಮ್ಮ ಮಕ್ಕಳು ನೀನು ಓದಲೇಬೇಕು, ನಾವಂತೂ ಡಾಕ್ಟರ್ ಇಂಜಿನಿಯರ್ ಆಗಲಿಕ್ಕೆ ಆಗಲಿಲ್ಲ, ನೀನು ಆಗಲೇಬೇಕು ಅಂತ ಈ ರೀತಿಯಾದಂಥ ಒತ್ತಡವನ್ನು ಹೇರ್ತೀವಿ. ನಿನಗೆ ಎಲ್ಲ ರೀತಿಯ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ, ನೀನು ಓದಲೇಬೇಕು ಅಂತ ಈ ರೀತಿಯಾದ ಒತ್ತಡವನ್ನು ನಾವು ಮಕ್ಕಳಿಗೆ ಸಾಮಾನ್ಯವಾಗಿ ಹಾಕ್ತಾ ಇರ್ತೀವಿ. ಇವೆಲ್ಲ ಮಕ್ಕಳಿಗೆ ಒಂದಲ್ಲ ಒಂದು ರೀತಿಯ ಒತ್ತಡಗಳು. ಅಂದರೆ ಮಕ್ಕಳ ಮೇಲೆ ಕಾಳಜಿ ಇಲ್ಲ ಅಂತ ಅಲ್ಲ, ಮಕ್ಕಳ ಮೇಲೆ ಸಾಕಷ್ಟು ಕಾಳಜಿ ಇರುತ್ತದೆ. ಆದರೆ ಓದುವಿನಲ್ಲಿ ಒತ್ತಡ. ನಮ್ಮ ಮಕ್ಕಳುಗಳು ತರಗತಿಯಲ್ಲಿ ಫಸ್ಟ್ ಬರಬೇಕು, ನಮ್ಮ ಮಕ್ಕಳು ಎಲ್ಲದರಲ್ಲಿ ರ್ಯಾಂಕ್ ಬರಬೇಕು, ಹೀಗೆ ಎಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಮಕ್ಕಳ ಮೇಲೆ ಒತ್ತಡವನ್ನು ಹಾಕ್ತಾನೆ ಇರ್ತೀವಿ. ಅಂದರೆ ಎಲ್ಲ ಪ್ರೆಷರ್ಗಳು ವರ್ಕೌಟ್ ಆಗುವುದಿಲ್ಲ, ಅದು ನಾವು ತಿಳ್ಕೊಳ್ಬೇಕಾಗುತ್ತದೆ. ಯಾಕೆಂದರೆ ಮಗು ಬೆಳಿಗ್ಗೆಯಿಂದ ಸಂಜೆ, ಒಂದು ಬೆಳಿಗ್ಗೆ 8:30ಗೆ ತರಗತಿಗಳು ಪ್ರಾರಂಭ ಆದರೆ ಸಂಜೆ 4:30 ಅಥವಾ 3:30 ತನಕ ಕಂಟಿನ್ಯೂಷನ್ ಆಗಿ ಒಂದು ತರಗತಿಯಲ್ಲಿ ಕುಳಿತುಕೊಂಡು ಒಂದಲ್ಲ ಒಂದು ರೀತಿಯ ಸಬ್ಜೆಕ್ಟ್ಗಳನ್ನು ಕೇಳಿಸ್ಕೊಳ್ತಾನೇ ಇರುತ್ತದೆ. ಒಂದಲ್ಲ ಒಂದು ಶಿಕ್ಷಕರು ಬರ್ತಾನೇ ಇರ್ತಾರೆ. ಯಾಕೆಂದರೆ ಮಕ್ಕಳಿಗೆ ಸಾಮಾನ್ಯವಾಗಿ PE ಪೀರಿಯಡ್ಗಳು ಬಹಳ ಕಡಿಮೆ ಇರುತ್ತದೆ. ಈ SSLC PUC ಮಕ್ಕಳಿಗಂತೂ ತುಂಬ ಕಡಿಮೆ ಇರುತ್ತದೆ, ಅಥವಾ ಇತರೆ ಮಕ್ಕಳಿಗಳು ಕೂಡ ಒಂದೋ ಎರಡೋ ಇರುತ್ತದೆ, ಏನು ದಿನ ಇರುವುದಿಲ್ಲ ಅವರಿಗೆ. ಹಾಗಾಗಿ ಎಲ್ಲ ದಿನದಲ್ಲಿ ಕೂಡ ಎಲ್ಲ ಸಮಯದಲ್ಲಿ ಕೂಡ ಅವರು ವಿಷಯವನ್ನೇ ಹೆಚ್ಚು ಕೇಳ್ತಾ ಇರ್ತಾರೆ. ಹಾಗಾಗಿ ನಾವು ಮನೆಗೆ ಬಂದ ತಕ್ಷಣ ಮಗುವಿಗೆ ಮತ್ತೆ ಓದು ಅಂತ ಹೇಳಿದಾಗ ಏನು ಅನಿಸುತ್ತದೆ? ಯಾಕೆಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಅದನ್ನು ಅದೇ ವಿಷಯವನ್ನು ಕೇಳ್ಕೊಂಡು ಬಂದಿರುತ್ತದೆ ಅಲ್ಲ. ಮನೆಗೆ ಬಂದ ತಕ್ಷಣವೂ ಕೂಡ ನಾವೇನು ಮಾಡ್ತೀವಿ? ಓದು ಅಂತಲೇ ಹೇಳ್ತೀವಿ. ಮನೆಗೆ ಬಂದ ತಕ್ಷಣ ನಾವು ಮಗುವನ್ನು ನಾವು ಎಲ್ಲಿ ಹಾಕ್ತಾ ಇದ್ದೀವಿ? ಆಟಕ್ಕೆ ಬಿಡ್ತಾ ಇಲ್ಲ, ಬದಲಿಗೆ ಟ್ಯೂಷನಲ್ಲಿ ಬಿಡ್ತಾ ಇದ್ದೀವಿ. ಆದರೆ ನಾವು ಮಕ್ಕಳು ಮನೆಗೆ ಬಂದ ತಕ್ಷಣ ಸ್ವಲ್ಪ ಆಟ ಆಡಲಿಕ್ಕೆ ಬಿಡಬೇಕಾಗುತ್ತದೆ. ಒಂದಿಷ್ಟು ಸಮಯ ಇಟ್ಕೊಳ್ಳೋಣ, ಏನು ಪೂರ್ತಿ ಸಮಯವನ್ನೇ ಆಟ ಆಡಿ ಅಂತ ಹೇಳೋದಿಲ್ಲ. ಯಾಕಂದರೆ ಮಗು ಆಟ ಆಡಿ ಬಂದು ಅನಂತರ ಅದು ಓದುವುದಕ್ಕೆ ಕುಳಿತಾಗ ಅದು ಓದುವುದು ತಲೆಗೆ ಹತ್ತುತ್ತದೆ. ಇಲ್ಲದಿದ್ದರೆ ಅದಕ್ಕೆ ಆಟಕ್ಕೆ ಬಿಡದ್ರತಿ ಅಥವಾ ಅದನ್ನು ಆಟದಿಂದ ಕರೆದುಕೊಂಡು ಬಂದು ಕೂರಿಸಿದಾಗ ಅದಕ್ಕೆ ಓದಿದ್ದು ತಲೆಗೆ ಹತ್ತುವುದಿಲ್ಲ. ಹಾಗಾಗಿ ಮಗು ಓದುವುದರಲ್ಲಿ ಆಸಕ್ತಿ ಬರುವ ಹಾಗೆ ಮಾಡಬೇಕಾಗುತ್ತದೆ ನಾವು.
ಹಾಗಾಗಿ ಒತ್ತಡದ ಓದು ಓದು ಅಲ್ಲ. ಏಕೆಂದರೆ ನಮಗನ್ಸುತ್ತದೆ ನಮ್ಮ ಮಕ್ಕಳು ಮನೆ ಒಳಗೆ ರೂಮಲ್ಲಿ ಕುತ್ಕೊಂಡು ಓದ್ತಾ ಇದ್ದಾರೆ ಅಂದರೆ ನಮಗೊಂದು ಹಬ್ಬ ಅಲ್ವಾ? ಖಂಡಿತವಾಗಿ ಹಬ್ಬ. ಅಂದರೆ ಫಸ್ಟ್ ಅವರಿಗೆ ಅವ್ರ ಮೈಂಡು ಫ್ರೆಶ್ ಆಗಬೇಕು. ಫಸ್ಟ್ ಆಟ ಆಡುವುದಕ್ಕೆ ಕೊಡಬೇಕಾಗುತ್ತದೆ. ನಾವು ಆಟ ಆಡುವುದಕ್ಕೆ ಕೊಡ್ತಾ ಇಲ್ಲ. ಕೆಲವರು ಟ್ಯೂಷನಿಗೆ ಹಾಕ್ತಾರೆ, ಓಕೆ. ಅಂದರೆ ಕೆಲವರು ಏನು ಮಾಡ್ತಾರೆ, ಡ್ಯಾನ್ಸ್ ಕ್ಲಾಸು ಅಥವಾ ಮ್ಯೂಸಿಕ್ ಕ್ಲಾಸು ಹಾಕ್ತಾರೆ, ಅದು ಒಂದು ರೀತಿ ಓಕೆ. ಅಂದರೆ ಮಗುಗೆ ಒಂದು ಸ್ವಲ್ಪ ಮೈಂಡ್ ಬೇರೆ ರೀತಿಯಾಗಿ ಬರುತ್ತದೆ, ಅದು ಓಕೆ. ಕೆಲವರು ಹಾಗಿಲ್ಲ, ಬರೀ ಓದು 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 ಅಂತ ಕೂರಿಸ್ಬಿಡ್ತಾರೆ. ಅದರಿಂದ ಮಗುವಿಗೆ ಕಷ್ಟ ಆಗುತ್ತದೆ. ಯಾಕೆಂತ ಹೇಳಿದರೆ ಇವತ್ತಿನ ಪಾಠಗಳು ಮಕ್ಕಳು ಲೈಕ್ ಮಾಡುವಷ್ಟು ಪಾಠಗಳು ಇರೋದಿಲ್ಲ, ತುಂಬ ಏನು ಕ್ರಿಯೇಟಿವಿಟಿಯಾಗಿ ಏನು ಇರೋದಿಲ್ಲ. ಹಾಗಾಗಿ ಮಗು ಕೂಡ ಒತ್ತಡವಾಗಿರುತ್ತದೆ. ಅದಕ್ಕೋಸ್ಕರ ಅದು ಓದು ಓದು ಅಂದಾಗ ಮಗುಗೆ ಏನಾಗುತ್ತದೆ ಗೊತ್ತಾ? ನಮ್ಮನ್ನು ಕಂಡ ತಕ್ಷಣ ಅದಕ್ಕೊಂದು ಅಸಹನೆ ಭಾವನೆ, ಸಿಟ್ಟು, ಕೋಪ, ರೋಷ ಇವೆಲ್ಲ ಮಗುಗೆ ನಮ್ಮ ಮೇಲೆ ಹುಟ್ಕೊಂಡು ಬಿಡ್ತವೆ. ಇವ್ರು ಯಾವಾಗಲೂ ಓದು ಓದು ಅಂತ ಹೇಳ್ತಾರೆ, ಇವ್ರು ಯಾವಾಗಲೂ ನನಗೆ ಬರಿ ಬರಿ ಅಂತ ಹೇಳ್ತಾರೆ, ಯಾವಾಗಲೂ ನನಗೆ ಇಷ್ಟು ಅಂಕ ತೆಗಿಲೇಬೇಕು, ನೀನು ಹೀಗೆ ಇರಬೇಕು, ನೀನು ಹಾಗಾಗಬೇಕು, ಹೀಗೆ ಹೀಗೆಲ್ಲ ಹೇಳ್ತಾರಲ್ಲ. ಇದರಿಂದ ಮಗುವಿಗೆ ಸ್ವಲ್ಪ ನಮ್ಮ ಮೇಲೆ ಅದಕ್ಕೆ ದ್ವೇಷ, ಸಿಟ್ಟು, ಕೋಪಗಳೆಲ್ಲ ಉಂಟಾಗುತ್ತದೆ. ಹಾಗಾಗಿ ಮಗುವಿಗೆ ಒತ್ತಡದ ಓದು ಓದು ಅಲ್ಲ, ಒತ್ತಡದ ಓದು ಬೇಡ, ಆನಂದದಾಯಕವಾಗಿರಲಿ ಕಲಿಕೆ ಅನ್ನುವುದು ಅಂತ ಕೆಲವು ಮನೋಶಾಸ್ತ್ರಜ್ಞರು ಹೇಳಿರುವಂಥ ಮಾತುಗಳನ್ನು ನಾನಿಲ್ಲಿ ಹಂಚ್ಕೊಂಡಿದ್ದೀನಿ. ಧನ್ಯವಾದಗಳು. ನಮಸ್ಕಾರ. Thank you.